ಭದ್ರಾ ಮೇಲ್ದಂಡೆ ಯೋಜನೆಗೆ ಕೇಂದ್ರ ಸರ್ಕಾರ 2023-24ನೇ ಸಾಲಿನಲ್ಲಿ 5,300 ಕೋಟಿ ಕೇಂದ್ರ ಸರ್ಕಾರ ಬಜೆಟ್ ಘೋಷಣೆ ಮಾಡಿತ್ತು. ಈ ಅನುದಾನವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡುವಂತೆ ಕೇಂದ್ರ ಸಚಿವರನ್ನ ಭೇಟಿಯಾಗಿ ಬಂದಿದ್ದೇನೆ ಎಂದು ಚಿತ್ರದುರ್ಗದ ಹಾಲಿ ಸಂಸದರಾದ ಗೋವಿಂದ ಎಂ ಕಾರಜೋಳ ಹೇಳಿದರು. ಪಟ್ಟಣದ ಶನಿವಾರದಂದು ಕೇಂದ್ರ ಪುರಸ್ಕೃತ ಅಮೃತ 2.0 ಯೋಜನೆಯಡಿ ಕೈಗೊಳ್ಳಲು ಉದ್ದೇಶಿಸಿರುವ ನಾಯಕನಹಟ್ಟಿ ಪಟ್ಟಣಕ್ಕೆ 17 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳಿಗೆ ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಮತ್ತು ಚಿತ್ರದುರ್ಗದ ಹಾಲಿ ಸಂಸದರಾದ ಗೋವಿಂದ ಎಂ ಕಾರಜೋಳ ಇಬ್ಬರು ಸೇರಿ ಗುದ್ದಲಿ ಪೂಜೆ ನೆರವೇರಿಸುತ್ತೇವೆ ಎಂದರು. ನಂತರ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ 50%ರಷ್ಟು, ರಾಜ್ಯ ಸರ್ಕಾರ 40%ರಷ್ಟು, ಪಟ್ಟಣ ಪಂಚಾಯಿತಿಯಿಂದ 10%ರಷ್ಟು ಸುಮಾರು 17 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪೂಜೆ ಮಾಡಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಟಿ ಮಂಜುಳಾ ಶ್ರೀಕಾಂತ್, ಉಪಾಧ್ಯಕ್ಷೆ ಸರ್ವಮಂಗಳ ಉಮಾಪತಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್, ಸದಸ್ಯರಾದ ಜೆಆರ್ ರವಿಕುಮಾರ್, ಕೆಪಿ ತಿಪ್ಪೇಸ್ವಾಮಿ, ಸೈಯದ್ ಅನ್ವರ್, ಸುನೀತಮ್ಮ ಏರಕ, ಗುರುಶಾಂತಮ್ಮ, ಓಬಯ್ಯ, ಎನ್ ಹನುಮಂತಣ್ಣ, ಸುನೀತಾ ಮುದಿಯಪ್ಪ ಹಾಗೂ ಇನ್ನು ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಸುಮಾರು 2 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ CC ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು MLA ಅವರು ಮತ್ತು ನಾನು ಸೇರಿ ಮಾಡಿದ್ದೀವಿ. ಅದು ಅಲ್ಲದೇ ಕುಡಿಯುವ ನೀರಿನ ಯೋಜನೆ, ಅಮೃತ ಕೇಂದ್ರ ಪುರಸ್ಕೃತ ಯೋಜನೆ, ಕೇಂದ್ರ ಸರ್ಕಾರ 50%ರಷ್ಟು, ರಾಜ್ಯ ಸರ್ಕಾರ 40ರಷ್ಟು ಮತ್ತು ಪುರಸಭೆಯಿಂದ 10% ಹೀಗೆ ಅನುದಾನದ ವ್ಯವಸ್ಥೆ ಇರ್ತದೆ. ಅದರಲ್ಲಿ 16 ಕೋಟಿ 94 ಲಕ್ಷ ಅಂದರೆ 17 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಯನ್ನು ಭೂಮಿ ಪೂಜೆ ಮಾಡಿದ್ದೀವಿ. ಡಿಸೆಂಬರ್ದೊಳಗಾಗಿ ಎಲ್ಲ ಕಾಮಗಾರಿಗಳು ಮುಗಿಬೇಕು ಅಂಥೇಳಿ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ ಮತ್ತು ಗುತ್ತಿಗೆದಾರರಿಗೆ ಉತ್ತಮ ಗುಣಮಟ್ಟದ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೀವಿ. ತಾವೇನು ಹೇಳ್ತೀರಿ ಹೇಳಿ.
ಇಲ್ಲ ಅಷ್ಟೇ, ಕೇಂದ್ರ ಸರ್ಕಾರ 40%, ರಾಜ್ಯ ಸರ್ಕಾರ 10% ಪಬ್ಲಿಕ್ ಕಾಂಟ್ರಿಬ್ಯೂಷನ್, ಟೋಟಲ್ 100%. ಅಂದರೆ 100 100ರಲ್ಲಿ 50, 40 ಪ್ಲಸ್ 10 ಮಾಡಿ UGD ಲೈನ್ಗಳು, ಕುಡಿಯೋ ನೀರಿನ ಯೋಜನೆಗಳು ಮತ್ತು ನಗರೋತ್ಥಾನ ನಮಗೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅವನ್ನೆಲ್ಲ ಸೇರಿಸಿ ಇವತ್ತು ಒಂದು 2 ಕೋಟಿ ಪ್ಲಸ್ ಒಂದು 13 ಕೋಟಿ, ಒಟ್ಟು 15-16 ಕೋಟಿ ಕಾರ್ಯಕ್ರಮ ಇವತ್ತು ನಾವು ಮಾನ್ಯ ಸಂಸದರಾಗಿರ್ತಕ್ಕಂಥ ಕಾರಜೋಳ ಅವರು ಸೇರಿಬಿಟ್ಟು ಕಾರ್ಯಕ್ರಮ ಮಾಡಿದ್ವಿ. ಇದನ್ನು ಸರಿಯಾದ ರೀತಿಯಲ್ಲಿ ಗುತ್ತಿಗೆದಾರರು ನಡೆಸ್ಕೊಂಡು ಆದಷ್ಟು ಬೇಗ ಡಿಸೆಂಬರ್ ಒಳಗೆ ಕಾರ್ಯಕ್ರಮ ಮುಗಿಸ್ಬೇಕು. ಎಲ್ಲ ಸಹಕಾರ ಕೂಡ ಸಾರ್ವಜನಿಕರು ಕೂಡ ಅವ್ರಿಗೆ ಸಹಕಾರ ಕೊಡಬೇಕು. ಯಾವುದೇ ಸಂದರ್ಭದಲ್ಲಿ ಕೂಡ ಸಮಸ್ಯೆಗಳನ್ನ ಅಡ್ಡ ಇಟ್ಬಿಟ್ಟು ಅದನ್ನು ಸ್ಥಗಿತವಾಗ್ತಕ್ಕಂಥ ಕೆಲಸ ದಯವಿಟ್ಟು ಸಾರ್ವಜನಿಕರು ಯಾರು ಮಾಡಬೇಡಿ.
ಕೆಲಸ ಮುಂದುವರಿತಕ್ಕಂಥ ಕೆಲಸ. ನಿಮಗೇನು ಸಮಸ್ಯೆ ಇದ್ದರೆ ಅದನ್ನು ನಾನು ಕೇಳ್ರಿ, ನಾನು ಸಾಲ್ವ್ ಮಾಡ್ತೀನಿ. ಮಧ್ಯ ಮಧ್ಯದಲ್ಲಿ ಅದು ನಿಲ್ಲಿಸೋದು, ನಮ್ಮ ಅಂಗಡಿ ಮುಂದೈತೆ ಹಿಂದೈತೆ, ನೀವು ಇಲ್ಲಿ ತೋಡ್ತೀರಿ ಅಲ್ಲಿ ತೋಡ್ತೀರಿ ಅನ್ನೋ ಪ್ರಶ್ನೆಗಳು ದಯವಿಟ್ಟು ಬರಬಾರ್ದು. ಜೊತೆಗೆ ನೀವು ಕೌನ್ಸಿಲರ್ಸೇ ಇದಕ್ಕೆ ಜವಾಬ್ದಾರಿಯುತವಾಗಿ ಅಲ್ಲಿ ನಿಂತ್ಕೊಂಡು ಈ ಕೆಲಸಗಳು ಮಾಡಿ ಡಿಸೆಂಬರ್ ಒಳಗೆ ಮುಗಿಸ್ಕೊಡ್ಬೇಕು ಅಷ್ಟೇ. ಶಿವಸ್ವಾಮಿ.
ಅವರು ಬಂದಿದ್ರಲ್ಲ, ರೈತ ಸಂಘದವರು ಅರ್ಜಿ ಕೊಟ್ಟು ಹೋದರು. ನಾವು ಈಗಾಗಲೇ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಘೋಷಣೆ ಮಾಡಿದೆ 5,300 ಕೋಟಿ ರೂಪಾಯಿ. ಅದರ ಬಿಡುಗಡೆಗೆ ಕೆಲವೊಂದು ಷರತ್ತುಗಳನ್ನ ಹಾಕಿದ್ದಾರೆ. ರಾಜ್ಯ ಸರ್ಕಾರ ಅದನ್ನು ರಿವೈಸ್ಡ್ ಪ್ರಪೋಸಲ್ ಕೊಡಬೇಕು ಅಂತ ಹೇಳಿದರು ಮತ್ತು ಸಪ್ರೇಟ್ ಅಕೌಂಟ್ ಓಪನ್ ಮಾಡಬೇಕಂತ ಹೇಳಿದ್ದಾರೆ. ಅದೆಲ್ಲ ಕೇಂದ್ರ ಸರ್ಕಾರದ ಕಂಡೀಷನ್ಸು ಫುಲ್ಫಿಲ್ ಮಾಡಿದ ಮೇಲೆ ಹಣ ಬಿಡುಗಡೆ ಆಗ್ತದೆ. ನಾನು ಈಗಾಗಲೇ ಒತ್ತಾಯ ಮಾಡಿದ್ದೀನಿ ಹಣ ಬಿಡುಗಡೆ ಮಾಡಬೇಕಂತ. ಮೊನ್ನೆ ಅಧಿವೇಶನ ನಡೆದಾಗ ಕೂಡ ಕೇಂದ್ರ ಸಚಿವರನ್ನ ಭೇಟಿಯಾಗಿ ವಿನಂತಿ ಮಾಡಿ ಬಂದಿದ್ದೀನಿ.
ಸರ್, ಪ್ರತಿ ವರ್ಷವೂ ಕೂಡ. ಹಾಂ ಸರ್.
ಕೊಟ್ಟರು 30 ಲಕ್ಷ ಬೇಕು ಅಂಥೇಳಿ. ಸಂಸತ್ ಸದಸ್ಯರಿಗೆ 8 ವಿಧಾನಸಭಾ ಕ್ಷೇತ್ರ ಬರ್ತದೆ.
8 ವಿಧಾನಸಭಾ ಸದಸ್ಯರ ಎಲ್ಲ ಸದಸ್ಯರು ಕೂಡ ಇಲ್ಲಿಗೆ ಜಾತ್ರೆಗೆ ಬರ್ತಾರೆ ಸರ್.
8 ವಿಧಾನಸಭಾ ಕ್ಷೇತ್ರ ನೋಡ್ಬೇಕಾಗ್ತದೆ. ನಾನು ಬರ್ತೇನೆ ಜಾತ್ರೆಗೆ. ಅವ್ರು ಹೇಳಿದಾರೆ ಬರ್ಬೇಕಂತ.
ಶಿವಸ್ವಾಮಿ.
ಹೌದು.